ಕರೆದ್ವಿ. ಪಿ ಡಿ ಸರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಇನ್ಸ್ಟ್ರಕ್ಷನ್ ಪ್ರಕಾರ ಕರೆದ್ವಿ.
ಏನ ಕರೆದಿರಿ. ಈಗ ಅದು ಟೈಮ್ ಈ ಅದು ಎರಡು ವಾರ ಯಾರು ಇರ್ತಾರೆ?
ಹೌದು.
ನ- ನಮ್ಮ ಪಂಚಾಯತ್ ವಸೂಲಿ ಮಾಡ್ತಾರ?
ಇಲ್ಲ ಇಲ್ಲ ಸರ್, ಒಂದಾತ ತನಕ ಹೊಸ ಆರ್ಡ್ರ್ ಕೊಡ್ತೀವಲ್ಲ, ಹೊಸ ಆರ್ಡ್ರ್ ತನಕ ನಮ್ಮ ಪಂಚಾಯತ್ ಇದು ಮಾಡ್ತೀವಿ.
ಈ ಪಂಚಾಯತ್ ಅವ್ರ ಕರ ವಸೂಲಿ ಮಾಡ್ತಾರಲ್ರಿ ಎರಡು ವಾರ
ಹೌದು, ಸಂಡೆ, ಅದೇ ಸಂಡೇ ಮಾಡ್ತೀವಿ ನಾವು. ಸಂಡೇ ಫುಲ್ ಇದು ಮಾಡ್ತೀವಿ.
ಇದೇ ಮಾಡ್ತಾರಲ್ಲ ಸರ್. ಅದೊಂದು ನಮ್ಗೆ ಯಾಕಂದ್ರೆ ಮಾಹಿತಿ ಕೊರತೆ ಇತ್ತ.
ಅಲ್ಲ ಸರ್,
ಅವ್ನಿಗೆ ರದ್ದು ಮಾಡಿದಂತ ನೋಟಿಸ್ ನಮ್ಗೆ ಒಂದು ಊರಲ್ಲಿ ಮೆಂಬರ್
ಕೊಡ್ತಾನೆ, ಇವತ್ತು ಕೊಡ್ತಾನೆ.
ಅಲ್ಲ ಸರ್, ರದ್ದು ಮಾಡಿರಲ್ಲ, ಈಗ ಅವನೇನು ಸ್ಟೇಗೆ ಹೋದ್ನಂದ್ರೆ
ಅಲ್ಲ, ಈಗ ನಂದು ಈಗ ಸ್ಟೇ ಅಂತ ಅದು ಯಾವ್ದ್ರ ಸತ್ಯ ಅದನ್ನ ಫೈಟ್ ಮಾಡಲೇಬೇಕಲ್ಲ ನಾನು.
ಸ್ಟೇಗೆ ಹೋದ್ನಂದ್ರೆ ಹೆಂಗಂತ?
ನಾವು ಫೈಟ್ ಹಾಕ್ಬೇಕಾಗ
ಅಲ್ಲ, ಅಷ್ಟು ಅಷ್ಟು ದಿನ ಹಾಕಿಡ್ಬೇಕು ಗ್ಯಾಪ್ ಅಂತ,
ಅವನಿಗೆ ಹದಿನೈದು ದಿನ ಯಾಕೆ
ಯಾವ್ದು?
ಹದಿನೈದು ದಿವಸ ಹಾಕಿಡ್ಬೇಕಾಗಿತ್ತಂತ.
ಯಾಪ
ಅಲ್ಲಲ್ಲ, ಪ್ರ- ಪ್ರತಿ ಸತಿ ನಾರ್ಮಲ್ ಆಗಿ ಸಂತೆ ರಾಜ್ಯ ನೀರು ಕೊಡ್ತಾರೆ, ಹದಿನೈದು ದಿನ ಟೈಮ್ ಕೊಟ್ಟಾಗ ಕಟ್ತೀವಿ ಸರ್. ಅದನ್ನ ನೋಡೇ ಇದನ್ನ ಕರ್ದು ಸರ್.
ಈಗ ಅಂದ್ರೆ ಸ್ಟೇಗೆ ಹೋದ್ನಂದ್ರೆ ಹೆಂಗೆ ಸರ್? ಅಷ್ಟೇ ಸ್ಟಾಪ
ಸ್ಟೇ ಹೋದಂತಂದ್ರೆ ನಾವು ವೆಕೆಟ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ಅದನ್ನ. ಯಾಕಂದ್ರೆ ಸೂಸೈಡ್ ಆಲ್ರೆಡಿ ಕೇವಿಟಿ ಕೊಟ್ಟು ಬಂದಿನಿ ಇವತ್ತ.
ಮೊದಲು ಕೇ ಬಿಟ್ಟು ಹಾಕಿರಿ ಸರ್ ನೀವು ನಿಮ್ಮ ಕಡೆಯಿಂದ.
ಕೊಟ್ಟು ಬಂದ್ರೆ
ಅದೇ ಹಾಂ, ಅದು ಬೇಕಲ್ಲ, ಯಾಕಂದ್ರೆ ಅವರು ಭಾಳ ಹುಷಾರಿರ್ತಾರೆ ರೀ ರೊಕ್ಕ ಕಟ್ಟಿರಂದಾಗ.
ಏ, ಅಷ್ಟು ಸುಲಭ ಇಲ್ಲ ಸರ್. ನಾವು ಅದಕ್ಕಿಂತ ಹುಷಾರಿದೀವಿ.
ಸರ್. ಯಾಕಂದ್ರ ಇದು ನೀವು ಮಾಡಿದ್ದು ಒಳ್ಳೇದು. ಅಕ್ರಮ ಆಗೈತೆ, ಅದು ಮುಂದ ತೀರ್ಮಾನ ಆಗುತ್ತ.
ಆಯ್ತು,
ಇದೇನ್ ಮಾಡ್ರಲ್ಲ, ಮುಂದಿನ ಸಲ ಆ ಥರ ಮಾಡಬಾರ್ದು. ಆಚೆ ನಮಗೂನ ಯೋಜನೆ ನಿರ್ದೇಶಕರು ನಮಗೆ ಫೋನ್ ಮಾಡಿದ್ರು ಉಲ್ಟಾ.
ಅವ್ರಿಗೆ ಮಾತಾಡಿದ್ರು ನಾವು
ಅವರೇ ನನಗೆ ಮಾಡಿದ್ರು, ಹೇಳಾರ. ಈ ಎರಡು ವಾರ ನೀವು ಇರ್ತೀರಂದ್ರೆ ಸಂತೋಷ. ಅವನಿಗೆ ಅವಕಾಶ ಮಾಡಿ ಕೊಡಬಾರ್ದು.
ಮಾಡ್ಕೊಡೋದು.
ಅವನು ಕೆ ಓ ಟಿ ವಿಕೆಟ್ ಒಂದು ಕೆಲಸ ಮಾಡಿ ಕೊಡ್ರಿ. ನಾಳೆ ಏನೈತಲ್ಲ, ಇವತ್ತು ಇವತ್ತೇ ಒಂದು ಲೆಟರ್ ಕೊಟ್ಬಿಡ್ರಿ. ಯಾರಲ್ಲಿ ಏನು ಸಂತೆ ಬಜಾರ್ ಮಾಡೋದ್ರಲ್ಲಿ ಇಲ್ಲಿ ಕುಂದ್ರಂತ ವ್ಯವಸ್ಥೆ ಮಾಡಿ ಕ್ಲೀನ್ ಮಾಡಿ.
ಹ್ಮ್, ಆಯ್ತು, ನಾವು ನೀವು ಇಬ್ಬರು ಕಲ್ತು ಮಾಡೋಣ.
ಸರಿ, ಕ್ಲೀನ್ ಮಾಡ್ರಿ, ಆರಾಮ್ ಕುಂತು ವ್ಯಾಪಾರ.